ಈ ಒಂದು ಹ್ಯಾಂಗರ್ ಇದ್ದರೆ ಯಾರ್ದೂ ಸಹಾಯವಿಲ್ಲದೆ ಈ ಕೆಲಸವನ್ನು ನಾವು ಮಾಡ್ಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಕೆಲವೊಂದು ಕ್ಯಾಪ್ಗಳನ್ನು, ಪೆನಲ್ ಕ್ಯಾಪ್ ಆಗಿರ್ಬೋದು, ಕೆಲವೊಂದು ಬಾಟಲ್ ಕ್ಯಾಪ್ ಆಗಿರ್ಬೋದು, ವೇಸ್ಟ್ ಅಂತ ಬಿಸಾಕೋದು ಬದಲು ಈ ಥರ ಇಟ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಇಟ್ಕೊಂಡಿರ್ತೀನಿ. ನಾನಿಲ್ಲಿ ಒಂದು 3-4 ಬಾಟಲ್ದು ಕ್ಯಾಪ್ ತೊಗೊಂಡಿದ್ದೀನಿ, ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ತೋರಿಸೋ ವಿಡಿಯೋ ಡಸ್ಟ್ಬಿನಲ್ಲಿ ಒಂದು tips. ನಾವಿಲ್ಲಿ ಒಂದೇ ಡಸ್ಟ್ಬಿನ್ ಇರುತ್ತೆ, ಅಡುಗೆ ಮನೆ ಚಿಕ್ಕದಿರುತ್ತೆ, ದೊಡ್ಡದಿಡೋಕ್ಕಾಗಲ್ಲ, ಹಾಗಾಗಿ ಒಂದು ಚಿಕ್ಕ ಡಸ್ಟ್ಬಿನ್ ಇಡ್ತೀವಿ. ಇವಾಗ ಹಸಿ ಕಸ ಬೇರೆ ಒಣ ಕಸ ಬೇರೆ ಅಂತ ಮಾಡಬೇಕಾಗತ್ತೆ ನಾವು. ಆ ಟೈಮಲ್ಲಿ ನಾವು ಹಾಗೆ ಒಂದರಲ್ಲೇ ಒಂದರಲ್ಲೇ ಹಾಕಿದರೆ ಹಸಿ ಕಸ ಒಣ ಕಸ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ನಮಗೂ ಒಂಥರ ಆಗುತ್ತೆ, ಹಾಗೆ BBMP ಕೂಡ ತೊಂದರೆ ಆಗುತ್ತೆ. ಅದು ಯಾವುದೂ ಆಗಬಾರ್ದಂದರೆ ನೋಡಿ, ಒಂದೇ ಡಸ್ಟ್ಬಿನ್ನಿಗೆ ಈ ಥರ ಒಂದು ಕ್ಯಾಪು ಫೆವಿಕ್ವಿಕ್ಕಿಂದ ಈ ಥರ ಅಂಟಿಸ್ಕೊಳ್ಳೋಣ. ಆ ಕಡೆ ಒಂದು ಈ ಕಡೆ ಒಂದು ಕ್ಯಾಪನ್ನು ಅಂಟಿಸ್ಕೊಳ್ಳೋಣ. ಸ್ವಲ್ಪ ನೀವು ದೊಡ್ಡ ಕವರ್ ಆದರೆ ಕೆಳಗಡೆ ಇರಲಿ, ಚಿಕ್ಕ ಕವರ್ ಆದರೆ ಮೇಲ್ಗಡೆ ಇರಲಿ. ನೋಡಿ, ಇವಾಗ ಕ್ಯಾಪನ್ನು ಎರಡೂ ಬದಿನೂ ನಾನು ಕ್ಯಾಪನ್ನು ಅಂಟಿಸ್ಕೊಂಡಿದ್ದೀನಿ. ಸೈಜ್ ನೋಡಿಕೊಂಡು ಅದೇ ಜಾಗದಲ್ಲಿ ಮತ್ತೆ ಸ್ವಲ್ಪ ಫೆವಿಕ್ವಿಕ್ ಹಾಕಿ ಅಂಟಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಅಂಟುತ್ತೆ. ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಫೆವಿಕ್ವಿಕ್ಕು ಚೆನ್ನಾಗಿ ಪ್ಲಾಸ್ಟಿಕ್ಕಿಗೆ ಅಂಟುತ್ತೆ. ನೋಡಿ, ಇವಾಗ ಗಟ್ಟಿಯಾಗಿದೆ. ಈಗ ಬನ್ನಿ ಇದಕ್ಕೆ ಕವರ್ ಹಾಕೋಣ. ಕವರ್ ತೊಗೊಂಡಿದ್ದೀನಿ. ತರಕಾರಿ ಕವರ್ಗಳು ಎಲ್ಲ ಬಿಸಾಕ್ತೀವಲ್ಲ, ಆ ಟೈಮಲ್ಲಿ ಇದು ಈ ಥರ ಬಳಸ್ಬೋದು. ನೋಡಿ, ಎರಡು ಸೈಡ್ ಕ್ಯಾಪಿಗೆ ಈ ಥರ ನಾನು ಸಿಕ್ಸಿದ್ದೀನಿ. ಮತ್ತೆ ಒಂದು ಕವರ್ ತಗೊಂಡು ಅರ್ಧ ಪೋರ್ಷನ್ ಇದೆಯಲ್ಲ ಅದಕ್ಕೂ ಕೂಡ ಈ ಥರ ಕವರ್ ಮಾಡಿ ಮತ್ತೆ ಅಲ್ಲಿ ಕ್ಯಾಪಿಗೆ ಹೋಗಿ ಸಿಕ್ಸ್ಕೊಳ್ಳೋದು. ನೋಡಿ, ಇವಾಗ ಎರಡು ಪೋರ್ಷನ್ ಆಯಿತು. ನೋಡಿ, ಎಷ್ಟು ಸುಲಭ ಅಲ್ವಾ? ಈ ಒಂದು tips ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕೂತಿದೆ. ಇವಾಗ ಒಣ ಕಸ ಒಂದು ಕಡೆ, ಹಸಿ ಕಸ ಒಂದು ಕಡೆ ಹಾಕಿದರೆ ನಮಗೂ ಪ್ರಾಬ್ಲಮ್ ಆಗಲ್ಲ, BBMP ಅವರಿಗೂ ತೊಂದರೆ ಆಗಲ್ಲ. ಆರಾಮಾಗಿ ಹಸಿ ಕಸ ಸಪ್ರೇಟಾಗಿ ಕೊಟ್ಟರೆ, ಕಟ್ಬಿಟ್ಟು ಕೊಟ್ಟರೆ ಆರಾಮಾಗಿ ತೊಗೊಂಡೋಗ್ತಾರೆ.
ಪೆನ್ನಿನ ಕ್ಯಾಪು ಹಾಗೆ ಫೆವಿಕಾಲ್ ಖಾಲಿಯಾಗಿದೆ ಅಂತ ಬಿಸಾಕೋ ಫೆವಿಕಾಲ್ ತೊಗೊಂಡಿದ್ದೀನಿ. ಆ ಫೆವಿಕಾಲಲ್ಲಿ ಒಳಗಡೆ ತಳದಲ್ಲಿ ಸ್ವಲ್ಪ ಫೆವಿಕಾಲ್ ಇರುತ್ತೆ, ನಾವು ಅದನ್ನು ಬಿಸಾಕಿರ್ತೀವಿ. ನಾನೇನು ಮಾಡ್ತೀನಿ, ಹಾಗೆ ಕ್ಯಾಪ್ ಹಾಕಿ ಎತ್ತಿಟ್ಟಿರ್ತೀನಿ, ಈ ಥರದ್ದು ಯಾವುದಾದ್ರೂ ಯೂಸ್ ಆಗುತ್ತೆ ಅಂತ. ಇದನ್ನು ಒಂದು ಕಡ್ಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ತಳಭಾಗದಲ್ಲಿ ಎಷ್ಟು ಫೆವಿಕಾಲ್ ಇದೆ ತೋರಿಸ್ತೀನಿ ನಿಮಗೆ. ಈಗ ಇದನ್ನು ಪೆನ್ನಿನ ಕ್ಯಾಪ್ ನಾವು ವೇಸ್ಟ್ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತೀವಿ.
ಡೋರಿನ ಹಿಂಭಾಗದಲ್ಲಿ
ಈ ಒಂದು ಕ್ಯಾಪನ್ನು ಹೀಗೆ ಅಂಟಿಸ್ಕೊಂಡ್ರೆ ಇದು ತುಂಬ ಒಂದು ಯೂಸ್ ಅಂತಲೇ ಹೇಳ್ಬೋದು. ನೋಡಿ, ಪೆನ್ನಿನ ಕ್ಯಾಪ್ ಅಂಟಿಸಿದ್ದೀನಿ. ನಾವು ಇದಕ್ಕೆ ಡಬಲ್ ಟೇಪ್ ಕೂಡ ಹಾಕ್ಬೋದು. ನೋಡಿ, ಇದು ಎಷ್ಟು ಯೂಸ್ ಆಗುತ್ತೆ. ನಾವು ಕೀ ಇಡ್ಬೋದು ಇಲ್ಲಿ. ಡೋರ್ ಹಿಂದೆ ಒಂದು ಪೆನ್ನಲ್ಲಿ ಈ ಥರ ಹಾಕಿಟ್ಕೊಂಡ್ರೆ ಕೀನ ಆರಾಮಾಗಿ ನಮಗೆ ಸಿಗುತ್ತೆ, ಕೀ ಇಡ್ಬೋದು. ಇದೇ ಐಡಿಯಾನ ನಾವು ಕಬಾರ್ಡಲ್ಲಿ ಕೂಡ ಮಾಡ್ಬೋದು. ಸ್ಯಾರಿಗಳು ಇಡೋ ಒಂದು ಸೈಡಲ್ಲಿ ಈ ಥರ ಕ್ಯಾಪನ್ನು ನಾವು ಹಾಕಿದರೆ ನೋಡಿ ಸರಗಳಿಡ್ಬೋದು. ನಾವು ಆರ್ಟಿಫಿಷಿಯಲ್ ಏನಾದರೂ ನಮ್ಮ ಹತ್ರ ಸರಗಳಿದ್ದರೆ ಈ ಥರ ಸಿಗಿಸ್ಕೋಬೋದು. ಅದಕ್ಕೋಸ್ಕರ ನಾವು ಕೊಕ್ಕೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಉಕ್ಕು ತಗೊಂಡು ಮತ್ತೆ ಕಾಸು ಕೊಟ್ಟು ತಗೊಂಡು ಹಾಕೋ ಅವಶ್ಯಕತೆ ಇರಲ್ಲ. ಇದು ಒಂದು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಟಿಪ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ಮ್ಯಾಚಿಂಗಿಗೆ ನಾವು ಸ್ಯಾರಿ ಮ್ಯಾಚಿಂಗ್ಗೆ ತುಂಬ ಇಷ್ಟಪಡ್ತಾರೆ ಕೆಲವೊಬ್ಬರು, ಹಾಗೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಈ ಥರ ಓಲೆಗಳು ಹಾಕಿದರೆ ರ್ಯಾಷಸ್ ಆಗುತ್ತೆ ಕಿವಿಗಳು ಅಂತ ಕೆಲವರು ಹಾಕದೇ ಇಲ್ಲ, ತುಂಬ ಭಯ ಪಡ್ತಾರೆ ಹಾಕೋಕ್ಕೆ, ಹುಣ್ಣನೇ ಆಗ್ಬಿಡುತ್ತೆ ಕೆಲವ್ರ ಕಿವಿಗೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಕಿವಿ ತುಂಬ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಯಾವ ಟೆನ್ಷನ್ ಇಲ್ಲ. ನೋಡಿ, ಒಂದು ಬೆಳ್ಳುಳ್ಳಿ ತೊಗೊಳ್ಳಿ, ಬೆಳ್ಳುಳ್ಳಿ ಬೇಳೆ ತೊಗೊಳ್ಳಿ, ಅದನ್ನು ನೀವು ಬಿಡಿಸ್ಕೊಳ್ಳಿ. ಇಲ್ಲಾಂದರೆ ನಾವು ಚುಚ್ಚೋದು ಮೇಲ್ಗಡೆ ಸಿಪ್ಪೆ ಏನು ಬಿಡಿಸೋದು ಬೇಡ. ಹಾಗೆ ಈ ಒಂದು ಇದಕ್ಕೆ ಚುಚ್ಚಿಬಿಡಿ, ಆ ಕಡೆ ಒಂದು ಓಲೆ, ಈ ಕಡೆ ಒಂದು ಓಲೆ ಚುಚ್ಚಿಬಿಡಿ. 1 ಸೆಕೆಂಡ್ ಇಡಿ ಹಾಗೆ. ನೋಡಿ, 1 ಸೆಕೆಂಡ್ ಇಟ್ಟರೆ ಆ ಬೆಳ್ಳುಳ್ಳಿಲಿರೋ ರಸ ಸ್ವಲ್ಪ ಹತ್ಕೊಳ್ಳುತ್ತೆ ಆ ಓಲೆ ಒಂದು ಕೊಂಡಿಗೆ. ಈ ಥರ ನಾವು ಮಾಡಬೇಕು ಕೈಯಲ್ಲಿ. ಈಗ ತೆಗೆದುಬಿಡಿ. ತೆಗೆದು ನಾವು ಈಗ ಕಿವಿಗೆ ಹಾಕ್ಕೊಳ್ಳೋದ್ರಿಂದ ಕಿವಿ ಇನ್ಫೆಕ್ಷನ್ ಆಗಲ್ಲ. ಏನಾದರೂ ಗಾಯಗಳಾಗುತ್ತೆ ಅನ್ನೋದು ಗೊತ್ತಾದ್ರೂ ನಮಗೇನೂ ಆಗಲ್ಲ. ಯಾಕಂದರೆ ಆ್ಯಂಟಿಬಯೋಟಿಕ್ ಇರುತ್ತೆ. ಈ ಒಂದು ಬೆಳ್ಳುಳ್ಳಿ ಒಂದು ಮೆಡಿಷನ್ ಅಂತಲೇ ಹೇಳ್ಬೋದು. ಎಲ್ಲ ಓಲೆಗಳು, ಯಾವುದೇ ಒಂದು ಆರ್ಟಿಫಿಷಿಯಲ್ ಓಲೆಗಳನ್ನು ಹಾಕೊಳ್ಳೋದಕ್ಕಿಂತ ಮುಂಚೆ ಈ ಒಂದು ಐಡಿಯಾ ಉಪಯೋಗಿಸಿದರೆ ನಮಗೆ ಇನ್ಫೆಕ್ಷನ್ ಆಗಲ್ಲ, ಕಿವಿಯಲ್ಲಿ ಗಾಯ ಆಗಲ್ಲ. ನಾಲ್ಕನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅರಿಶಿನ 1 ಚಮಚ ಹಾಕ್ಕೊಂಡು ನೀರಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ನೋಡಿ, ಟೊಮೆಟೊ ತುಂಬ ದುಬಾರಿ ಆಗುತ್ತೆ ಕೆಲವೊಂದು ಸಲ. ಈಗೂ ಕೂಡ ರೇಟ್ ಕಡಿಮೆ ಏನಿಲ್ಲ, 40-50 ರೂಪಾಯಿ ಇದೆ. ಆ ಸಮಯದಲ್ಲಿ ನಾವು 1 kg ಗಟ್ಟಲೆ ನಾವು ಟೊಮೆಟೊ ತಂದಿರ್ತೀವಿ. ಟೊಮೆಟೊ ಯಾವಾಗ ರೇಟ್ ಕಡಿಮೆ ಆಗುತ್ತೆ, ಯಾವಾಗ ರೇಟ್ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಆವಾಗ ಕೆಲವೊಂದು ಸಲ ಫ್ರಿಜ್ ಕೆಟ್ಟೋಗಿರುತ್ತೆ, ಕೆಲವ್ರ ಮನೇಲಿ ಫ್ರಿಜ್ ಇರಲ್ಲ. ಹಾಗೆ ನಾವು ಟೊಮೊಟೊನ ಜಾಸ್ತಿ ದಿನಗಳ ಕಾಲ ಹೇಗಿಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ, ಕಾಯಿ ಮೇಲೆ ಇರೋನ ಟೊಮೊಟೊ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚಟ್ನಿಗೆ ಹಾಕಿ ಖಾಲಿ ಮಾಡ್ಬೋದು. ಹಣ್ಣಾಗಿರೋ ಎಲ್ಲ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಹಣ್ಣಾಗಿರೋ ಟೊಮೊಟೊಗೆ ಈ ಬುಡ ಇರುತ್ತೆ, ಈ ಒಂದು ಬುಡ ಇರುತ್ತೆ ಟೊಮೊಟೊಕ್ಕೆ.
ನೋಡಿ, ಈ ಥರ ಬುಡಕ್ಕೆ ನಾವು ಅರಿಶಿನ ಹಚ್ಚಬೇಕು. ಎಲ್ಲ ಟೊಮೊಟೊಕ್ಕೂ ಈ ಥರ ಅರಿಶಿನ ಹಚ್ಚಿ ಒಂದು ಈ ಥರ ಮರದ ಬುಟ್ಟಿ, ಅಂದರೆ ಬಿದಿರಿನ ಬುಟ್ಟಿಲಿ ಹಾಕಿಟ್ರೆ ಯಾವ ಐಟಮು ಕೆಡಲ್ಲ. ಹಾಗಾಗಿ ನಿಮ್ಮ ಹತ್ರ ಇಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಒಂದು ಯಾವ ಥರ ಬುಟ್ಟಿ ಇದೆ ಅದರಲ್ಲಾದರೂ ಹಾಕ್ಬೋದು. ನಾನಿಲ್ಲಿ ಬಿದಿರಿನ ಬುಟ್ಟಿಲಿ ಹಾಕಿದ್ದೀನಿ. ಹಾಗೆ ಇಡೀ ತುಂಬ ದಿನಗಳ ಕಾಲ ಕೊಳೆಯಲ್ಲ, ಹಾಳಾಗಲ್ಲ ಅರಿಶಿನ ಹಚ್ಚೋದ್ರಿಂದ. ನಿಮಗೆ ಅರಿಶಿನ ಬೇಡ ಅಂದರೆ ಕ್ಯಾಂಡಲ್ ಕೂಡ ಹಾಕ್ಬೋದು. ಸೇಮ್ ಜಾಗದಲ್ಲಿ ಕ್ಯಾಂಡಲ್ ಹನಿನೂ ಕೂಡ ಹಾಕಿ ಇದೇ ಥರ ಇಟ್ಟರೆ ಜಾಸ್ತಿ ದಿನಗಳ ಕಾಲ ಬಾಳಿಕೆ ಬರುತ್ತೆ ಈ ಟೊಮೊಟೊ.
ತೊಗೊಂಡಿದ್ದೀನಿ. ಎಷ್ಟೋ ಜನಕ್ಕೆ ಕಣ್ಗಳಿದ್ದು ಪ್ರಾಬ್ಲಮ್ ಇರುತ್ತೆ. ಇವಾಗಿನ ವಾತಾವರಣಕ್ಕೆ ಚಿಕ್ಕ ಚಿಕ್ಕ ಏಜಲ್ಲೇ ಕಣ್ಣಿದ್ದು ಪ್ರಾಬ್ಲಮ್ ಆಗುತ್ತೆ. ಈ ಥರ ಸಣ್ಣ ಸೂಜಿನೂ ನಮಗೆ ಹಾಕೋಕ್ಕಾಗಲ್ಲ ಕೆಲವೊಂದು ಸಲ. ತುಂಬ ಸುಲಭವಾಗಿ ನಾವು ಹೇಗೆ ಹಾಕೋದು ಅಂತ ಒಂದು trick ಇದೆ ಇಲ್ಲಿ ನೋಡಿ. ಹಾಕೋಕ್ಕೆ ಬರ್ತಾ ಇಲ್ಲ. ನಿಮ್ಮ ಹತ್ರ ಇರೋ ನೈಫ್ ಪಾಲಿಶ್ ತಗೊಳ್ಳಿ. ನೈಫ್ ಪಾಲಿಶ್ನ ಈ ದಾರಕ್ಕೆ ಹಚ್ಕೊಳ್ಳೋಣ. ನೋಡಿ, ಸ್ವಲ್ಪ ಈ ಥರ ಹಚ್ಕೊಳ್ಳಿ. ಈಗ ಕೈಯಿಂದ ಸ್ವಲ್ಪ ಹಿಂಗೆ ಮಾಡಿ ನೋಡಿ, ಇವಾಗ ಎಷ್ಟು ಸುಲಭವಾಗಿ ಬರುತ್ತೆ. ಇದು ಕಲರ್ ಸ್ವಲ್ಪ ಕೆಂಪಾಗಿರೋದ್ರಿಂದ ಬೇಗ ನಾವು ಈ ಸೂಜಿ ಒಳಗಡೆ ದಾರನ ಪೋಣಿಸ್ಬೋದು. ನೋಡಿ, ಎಷ್ಟು ಆರಾಮಾಗಿ ಸ್ಟ್ರೈಟ್ ಆಗಿದೆ. ಸ್ವಲ್ಪ ಹಾರ್ಡ್ ಆಗುತ್ತೆ ಅದು ನೈಫಾಲಿಸ್ ಹಚ್ಚಿದ ಮೇಲೆ. ನೋಡಿ, ಎಷ್ಟು ಸುಲಭವಾಗಿ ನಾವು ದಾರವನ್ನು ಪೋಣಿಸ್ಕೋಬೋದು. ಇನ್ನೊಂದು trick ಇದೆ ನೋಡಿ. ಇವಾಗ ಪಿನ್ನ ತೊಗೊಂಡಿದ್ದೀನಿ. ಪಿನ್ನಲ್ಲಿ ಕೂಡ ಆರಾಮಾಗಿ ನಾವು ಮಾಡ್ಬೋದು, ಯಾವ ಟೆನ್ಷನ್ ಇಲ್ಲ, ಬೇರೆಯವರಿಗೆ ಹೆಲ್ಪ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಸೂಜಿ ತಗೊಳ್ಳಿ. ಸೂಜಿನ ಈ ಪಿನ್ನಿನ ಈ ಮಧ್ಯದಲ್ಲಿ ಹಾಕ್ಕೊಳ್ಳಿ. ಈಗ ದಾರನ ಸ್ವಲ್ಪ ಚೂಪ ಮಾಡಿಕೊಂಡು ಆರಾಮಾಗಿ ನಾವು ಹಾಕೋಬೋದು. ಯಾಕಂದರೆ ಹೋಲ್ ನಮಗೆ ಆರಾಮಾಗಿ ಕಾಣುತ್ತೆ ಇದ್ರೊಳಗಿರೋದ್ರಿಂದ, ಟೆನ್ಷನ್ ಇಲ್ದಿರ ನಾವು ಹಾಕೋಬೋದು. ಇದು ಎಲ್ಲ ಗೃಹಿಣಿಯರಿಗೆ ಯೂಸ್ಫುಲ್ ಒಂದು ಟಿಪ್ ಅಂತಲೇ ಹೇಳ್ಬೋದು.
ನಾನಿಲ್ಲಿ ಸ್ಟೀಲ್ ಹ್ಯಾಂಗರ್ ತೊಗೊಂಡಿದ್ದೀನಿ. ಇದು ಗಟ್ಟಿ ಇರೋದ್ರಿಂದ ಕ್ಲೀನಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಳೇದಾಗಿರುವ ದಿಮ್ ಕವರ್ನ ತೊಗೊಂಡಿದ್ದೀನಿ, ಸ್ವಲ್ಪ ಕಟ್ಟಾಗಿದೆ. ಕಾಟನ್ ದಿಮ್ ಕವರ್ ಆದರೆ ಇದನ್ನು ಎತ್ತಿಟ್ಕೊಂಡ್ರೆ ನೋಡಿ ಈ ಥರ ಕ್ಲೀನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಈ ಹ್ಯಾಂಗರಿಗೆ ಹಿಂಗೆ ಒಳಗಡೆ ಹಾಕ್ಬಿಟ್ಟು ಈ ಥರ ಸುತ್ತಬಿಡಿ, ಟೈಟಾಗಿ ಸುತ್ಕೊಂಬಿಡಿ. ನೋಡಿ, ಈ ಥರ ರೋಲ್ ಥರ ಸುತ್ತಕೊಂಡು ಇದಕ್ಕೆ ದಾರ ಏನಾದರೂ ಗಟ್ಟಿ ದಾರನ ಕಟ್ಕೊಂಬಿಡಿ, ಆ ಕಡೆ ಒಂದು ಈ ಕಡೆ ಒಂದು. ನಾನು ಒಂದು ಕವರ್ ವೇಸ್ಟ್ ಆಗಿರೋ ಕವರ್ ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಗಟ್ಟಿ ಮುಂದೆ ಭಾಗ ಕಟ್ ಮಾಡಿ ಇದನ್ನೇ ದಾರ ಥರ ಮಾಡಿ ಕಟ್ಬಿಡ್ತಾ ಇದ್ದೀನಿ. ಮತ್ತು ಬಿಚ್ಚೋಕ್ಕೆ ಈಸಿ ಆಗುತ್ತೆ. ನೋಡಿ, ಟೈಟ್ ಆಗಿದೆ ಇದು. ಇನ್ನೊಂದು ಸೈಡ್ ಇದೇ ಥರ ಕಟ್ಕೊಳ್ಳೋಣ. ಈ ಒಂದು ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ನಾನಿಲ್ಲಿ ವೆನಿಗರ್ ತೊಗೊಂಡಿದ್ದೀನಿ. ಒಂದು 2ರಿಂದ 3 ಚಮಚದಷ್ಟು ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಮಧ್ಯದಲ್ಲಿ ಸ್ವಲ್ಪ ಈ ಥರ ಹಾಕ್ಕೊಳ್ಳೋಣ.
ನೋಡಿ, ಫುಲ್ ಸ್ವಲ್ಪ ಒದ್ದೆ ಆಗೋ ಥರ ಈ ಥರ ಮಧ್ಯದಲ್ಲಿ ನೀಟಾಗಿ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಇದು ರೆಡಿ ಆಯಿತು ನೋಡಿ. ಇವಾಗ ನಾವು ಫ್ಯಾನನ್ನು ಕ್ಲೀನ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಸ್ಟಿಕ್ ಇದ್ದರೆ ಸ್ಟಿಕ್ಕನ್ನು ಹಾಕಿ ಮೇಲೆಯಿಂದ ಈ ಥರ ಸಿಕ್ಸಿ ನೀವು ಕ್ಲೀನ್ ಮಾಡ್ಬೋದು. ನಿಮಗೇನಾದರೂ ಸಿಗೋ ಲೆಕ್ಕದಲ್ಲಿದ್ದರೆ ಟೇಬಲ್ ಹಾಕಿ ಕೂಡ ಈ ಥರ ಒರೆಸ್ಕೋಬೋದು. ಎಷ್ಟೇ ಕೊಳೆಯಾಗಿರುವ ಫ್ಯಾನ್ ಕೂಡ ನಾವು ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ನಾವು ಕುಕ್ಕಿಂಗ್ ಸೋಡಾ ಮತ್ತು ವೆನಿಗರನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಕಪ್ಪಾಗಿರುವ ಫ್ಯಾನನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮೇಲೆ ಹತ್ತಕ್ಕಾಗೋದಿಲ್ಲ ಅಂತ ಅಂದರೆ ಒಂದು ಕೋಲಿಗೆ ಈ ಒಂದು ಹ್ಯಾಂಗರನ್ನು ಕಟ್ಟಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಈ ಐಡಿಯಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥದ್ದು. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವುದು ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.